ಎಲ್ರಿಗೂ ನಮಸ್ಕಾರ. ಪ್ರವಾಸ ಅಂದರೆ ಒಂದು ರೀತಿ ಭಾರಿ ಖುಷಿ ಕೊಡುವಂಥ ಒಂದು ವಿಷಯ ಅಲ್ವಾ? ಯಾರಿಗೆ ಇಷ್ಟ ಇಲ್ಲ ಹೇಳಿ ಪ್ರವಾಸ ಅಂದರೆ? ಆ ಪ್ರವಾಸ ಅಂದ ಕೂಡಲೇ ನಮಗೆ ನೆನಪಿಗೆ ಬರುವಂಥದ್ದು ಬೆಟ್ಟ ಹತ್ತು, ಬೆಟ್ಟ ಇಳಿ, ಇದರಲ್ಲಿ ಹೊಳೆಯಲ್ಲಿ ಆಟ ಆಡು, ಇಂಥದ್ದೆಲ್ಲ ನೆನಪಾಗುತ್ತೆ ಅಲ್ವಾ? ಅಥವಾ ಯಾವುದೋ ದೇವಸ್ಥಾನಗಳು ಅಥವಾ ಇದನ್ನೆಲ್ಲ ನೋಡುವಂಥದ್ದಾಗ್ತದೆ. ಹಾಗೆ ನಮಗೂ ಕೂಡ, ನಾನು ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಬೋರ್ಡ್ ಹೈಸ್ಕೂಲ್ನಲ್ಲಿ ಟೀಚರ್ ಆಗಿದ್ದಾಗ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಾವು ಒಂದು ಪ್ರವಾಸ ಹೋಗೋಣ ಅಂತ ಬಂತು. ಅದು ಎಂತಹ ಪ್ರವಾಸ ಗೊತ್ತುಂಟ? ನಮ್ಮ ಸರ್ಕಾರದ ವತಿಯಿಂದ, ಇಲಾಖೆಯ ವತಿಯಿಂದ L T C L T C ಅಂದರೆ ಲೀವ್ ಟ್ರಾವೆಲ್ ಕನ್ಸೆಷನ್ ಅಂತ. ಅಂದರೆ ಎರಡುಂಟು. ಹೆಚ್ ಟಿ ಸಿ ಅಂದರೆ home travel concession, leave travel concession ಅಂದರೆ ರಜೆಯಲ್ಲಿ, ಯಾವಾಗ ಅಕ್ಟೋಬರ್ ರಜೆ ಅಥವಾ ಮೇ ರಜೆಯಲ್ಲಿ ನಾವು ಟೂರ್ ಹೋದರೆ ಆ ಒಂದು ಹೋಗಿ ಬಂದ ಖರ್ಚನ್ನು ಅವ್ರು ಕೊಡ್ತಾರೆ, ಅದಕ್ಕೆ ಎಲ್ ಟಿ ಸಿ ಅಂತ. ನಾನು ನನ್ನ ಜೀವನದಲ್ಲಿ ಯಾವತ್ತೂ ಹೋಗಿರಲಿಲ್ಲ. ಸರಿ, ಈ ಸರಿ ಯಾಕೆ ಹೋಗಬಾರ್ದು ಅಂತ ನಾವೆಲ್ಲರೂ, ನಾನು, ಗೀತಾ ಟೀಚರು, ಚಿತ್ರ ಟೀಚರು, ಎಲ್ಲ ಸುಮಾರು ಜನ ಎಲ್ಲರೂ ಅಪ್ಲೈ ಮಾಡಿದೆವು. ಅಪ್ಲೈ ಮಾಡಿ ಎಲ್ಲರೂ ಕೂಡ ಅರ್ಜಿ ಹಾಕಿ ಅಡ್ವಾನ್ಸ್ ತೊಗೊಂಡ್ರು. ನಮ್ಮ ಗೀತಾ ಟೀಚರೆಲ್ಲ ಕಾಶಿಗೆ ಹೋಗೋದು ಅಂತೇಳಿ ಕಾಶಿದು ಅಡ್ವಾನ್ಸ್ ಎಲ್ಲ ಇಷ್ಟು ಎಲ್ಲರೂ ಒಂದು ಏಯ್ಟಿ ಪರ್ಸೆಂಟ್ ಅಡ್ವಾನ್ಸ್ ಕೊಡ್ತಿದ್ರು, ಎಲ್ಲ ತೊಗೊಂಡ್ರು. ನಾನು ಕೂಡ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡಿದೆವು. ಉಂಟಲ್ಲ ಭೂಲೋಕದ ಸ್ವರ್ಗ ಗೋವಾ. ಆ ಗೋವಾದಲ್ಲಿ ನನ್ನ ದೊಡ್ಡಪ್ಪನ ಮಗ, ಅಂದರೆ ನಮ್ಮ ದೊಡ್ಡಪ್ಪ ಪಾಂಡೇಶ್ವರ ಕಾಳಿಂಗರಾಯರ ಅಣ್ಣನ ಮಗ, ಕಾಡಪ್ಪ ಮಾಸ್ಟ್ರ ಮಗ ಆನಂದ್ ಕುಮಾರಣ್ಣ ಇದ್ದರು. ಸರಿ, ಒಂದು ಸರಿ ಗೋವಾಕ್ಕೆ ಹೋಗಿ ಬರುವ, ತುಂಬ ದಿನ ಮನೆ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನಮ್ಮ ಮಾವ ಇದ್ದರು ಮನೆಯಲ್ಲಿ, ತೊಂಬತ್ತೇಳು ವರ್ಷದ, ತೊಂಬ ಆಗ ತೊಂಬತ್ತೈದು ತೊಂಬತ್ತೈದು ವರ್ಷದ ಮುದುಕ, ಮತ್ತು ನಮ್ಮ ಅತ್ತಿಗೆ ಬೇರೆ ಇದ್ದರು. ಹಾಗಾಗಿ ತುಂಬ ದಿನ ಇರ್ಲಿಕ್ಕೆ ಆಗೋದಿಲ್ಲ ಅಂತ ನಮ್ಮ ಅತ್ತಿಗೆಯ ಮಗಳನ್ನು ಇಲ್ಲಿ ಮನೆಯಲ್ಲಿ ಬಿಟ್ಟು ನಾವು ಹೋಗೋದು ಅಂತ ಅರ್ಜಿ ಹಾಕಿ ಆಯಿತು. ಅರ್ಜಿ ಹಾಕಿ ಯಾರೆಲ್ಲ ಹೋಗೋದು, ನಮ್ಮ ಅಲ್ಲಿ ಕನ್ಸೆಷನ್ನಿಗೆ ಇರುವುದು ನಾವು ಎಂಪ್ಲಾಯಿ ಅಂದರೆ ಸರ್ಕಾರಿ ನೌಕರರು, ಅವರ ಅಪ್ಪ ಅಮ್ಮ ಮತ್ತು ಗಂಡ ಮಕ್ಕಳು, ಆ ಥರ ಇರೋದು. ಸರಿ, ನಾವು ನಮ್ಮ ಅಪ್ಪ ಅಮ್ಮನನ್ನು ಕಳಸದಿಂದ ಬನ್ನಿ ಅಂತ ಹೇಳಿ ಆಯಿತು. ಸರಿ, ಅವರು ಬಂದರು. ಮತ್ತು ನಮ್ಮ ದೊಡ್ಡಮ್ಮನ ಮಗಳೊಬ್ಬರು, ಕಾಡಪ್ಪ ಮಾಸ್ಟ್ರ ಮಗಳು, ಅವರನ್ನು ಕರ್ಕೊಂಡು ನಾವು ಹೊರಟಾಯಿತು. ಇಲ್ಲಿಂದ ಹೊರಟೆವು. ಇಲ್ಲಿಂದ ಹೊರಟು ಎಲ್ಲಿಗೆ ಹೊರಟೆವು? ಇಲ್ಲಿಂದ ಸೀದಾ ನಾವು ಹೋದದ್ದು ಮೊದಲು ಕಾರ್ಕಳದಿಂದ ಸಿದ್ದಾಪುರ ಅಂತ ಒಂದು ಊರುಂಟು. ಆ ಸಿದ್ದಾಪುರದಲ್ಲಿ ಗೋಕರ್ಣಕ್ಕೆ ಹೋಗೋಕ್ಕಿಂತ ಮೊದಲು ಸಿದ್ದಾಪುರಕ್ಕೆ ಹೋಗಿ ಅಲ್ಲಿ ನಮ್ಮ ಅತ್ತೆ ಮಗ ಒಬ್ಬರಿದ್ದರು, ಅಲ್ಲಿ ಎಲ್ಲ ಹಾಲ್ಟ್ ಮಾಡಿದೆವು ಒಂದಿನ.
ಹಾಲ್ಟ್ ಮಾಡಿ, ಯಾಕೆಂದರೆ ಕಂಟಿನ್ಯೂಸ್ ಬೇಡ ಅಂತ, ಮಗು ನನ್ನ ಮಗ ಇನ್ನು ಎರಡು ವರ್ಷದವನು, ಚಿಕ್ಕ ಮಗು ಅಲ್ವಾ, ಆದ್ದರಿಂದ ಅಲ್ಲಿ ಹೋಗಿ ಇಳಿದು ಆಮೇಲೆ ನಾವು ಅಲ್ಲಿಂದ ಮತ್ತೆ ಮರುದಿನ ಹೋಗೋದು ಅಂತ. ಆ ದಿವಸ ನಾವು ಅಲ್ಲಿ ಹೋಗುವಾಗ ಸುಮಾರು ರಾತ್ರಿ ಏಳು ಏಳುವರೆ ಆಗಿದೆ. ನಮ್ಗೆ ಅವಾಗೆಲ್ಲ ನಮ್ಮ ಮೊಬೈಲ್ ಗಿಬೈಲ್ ಅನ್ನೋದೇನು ಇಲ್ಲ ನೋಡಿ. ಹಾಗಾಗಿ ಇದರಿಂದ ಬೂತಿನಿಂದ ಅವರಿಗೆ ಫೋನ್ ಕಾಲ್ ಮಾಡಿದೆವು. ಕಾಲ್ ಮಾಡುವಾಗ ನಮ್ಮ ಅತ್ತೆ ಮಗ ಹೇಳಿದರು, ನಾವೆಲ್ಲ ಸ್ಕೂಲ್ ಡೇಗೆ ಬಂದಿದ್ದೇವೆ, ನಾವಿನ್ನೊಂದು ಎರಡು ಗಂಟೆ ಆಗುತ್ತೆ ಇದು ಮುಗಿಯುವಾಗ, ನಮ್ಮ ಮಕ್ಕಳದ್ದೆಲ್ಲ ಡ್ಯಾನ್ಸ್ ಎಲ್ಲ ಇದೆ, ಅದು ಮುಗಿಸ್ಕೊಂಡು ನಾವು ಬರ್ತೇವೆ, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ, ನೀವು ಚಾವಡಿಯಲ್ಲಿ ಓಪನ್ ಉಂಟು, ಆ ಚಾವಡಿಯಲ್ಲಿ ಮಲ್ಕೊಂಡಿರಿ, ಅಲ್ಲೇ ಎಲ್ಲ ಹಾಸಿಗೆ ಎಲ್ಲ ಉಂಟು ಅಂದರು. ಸರಿ, ಇನ್ನೇನು ಮಾಡೋದು, ನಾವು ಹೇಳದೆ ಹೋದವರಲ್ವ, ಆಯ್ತು ಅಂಥೇಳಿ ನಾವು ಆ ಚಾವಡಿಯಲ್ಲಿ ಎಲ್ಲರೂ ಹಾಸಿಗೆ ಹಾ ಬಿಚ್ಚಿ ಮಲ್ಕೊಂಡಾಯ್ತು. ಮಲ್ಕೊಂಡು ಮಾರ್ಯಾರೆ ಸುಮಾರು ಒಂದು ಎಷ್ಟು ಹತ್ತುವರೆ ಹನ್ನೊಂದು ಗಂಟೆ ಆಗಿರ್ಬೋದು. ಆ ಹಟ್ಟಿಯಲ್ಲಿ ಯಾರೋ ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ಏನನ್ನ ಬಾಗಿಲು ಹೊಡಿತಾ ಇದ್ದ ಶಬ್ದ ಕೇಳ್ತು. ನಮಗೆ ಹೆದರಿಕೆ ಶುರು ಆಯಿತು. ಓ, ಇದು ಖಂಡಿತ ಯಾರೋ ಕಳ್ಳರು ಬಂದು ದನಗಳನ್ನು ಕದ್ಕೊಂಡು ಹೋಗ್ಲಿಕ್ಕೆ, ದನಗಳರೇನು ಬರಗಾಲ ಇಲ್ಲ ಅಲ್ಲ, ದನಗಳನ್ನು ಕದ್ಕೊಂಡು ಹೋಗ್ಲಿಕ್ಕೆ ಬಾಗಿಲು ಹೊಡೀತಿದ್ದಾರೆ ಅಂತ. ಈಗ ಏನು ಮಾಡೋದು? ಮತ್ತೆ ಕೆಲವ್ರದ್ದಾಯಿತು, ಒಂದು ವೇಳೆ ಕಳ್ಳರ ಅಲ್ಲದೆ ಏನಾದರೂ ಬೇರೆ ಯಾರಾದರೂ ಇದಾಗಿದ್ದರೆ ಬೇರೆ ಏನಾಗ್ಲಿಕ್ಕೆ ಸಾಧ್ಯ, ಆ ಥರ ಹೊಡಿತಾ ಇದ್ದಾರೆ ಬಾಗಿಲು, ಅದರಿಂದ ಇದು ಕಳ್ಳರೇ. ಇನ್ನು ಆಗಿನ ಕಾಲದಲ್ಲೆಲ್ಲ ಗಟ್ಟಿಯಾದ ಬಾಗಿಲಲ್ವಾ, ಆ ಬಾಗಿಲು ಒಡೆದು ಬರುವ ಮೊದಲು ನಾವೆಲ್ಲ ತಯಾರಾಗೋಣ ಅಂತ ಆಯಿತು. ಏನು ತಯಾರಾಗೋದು? ಒಬ್ಬೊಬ್ಬರು ಒಂದೊಂದು ಆಯುಧ ಹಿಡ್ಕೊಂಡ್ರು. ಹಳ್ಳಿ ಮನೆಯಲ್ಲಿ ಆಯುಧಗಳೆಲ್ಲ ಹೊರಗಡೆ ಬಿದ್ದಿರತ್ತೆ ನೋಡಿ. ಒಬ್ಬರು ಪಿಕಾಸಿ ಹಿಡ್ಕೊಂಡ್ರು, ಒಬ್ಬರು ಗಡ್ಲಿ ಆಯಿತು, ಒಬ್ರು ಹಾರ ಆಯಿತು, ಒಬ್ಬರ ಕೈಲಿ ಕತ್ತಿ ಆಯಿತು, ಹೀಗೆ ಒಬ್ಬೊಬ್ಬರು ಒಂದೊಂದು ಹಿಡ್ಕೊಂಡಾಯಿತು. ನಾನು ಆಚೆ ಈಚೆ ನೋಡಿದೆ, ಒಂದು ಒನಕೆ ಇತ್ತು, ನಾನು ಹಿಡ್ಕೊಂಡೆ. ನಾನು ಒನಕೆ ಒಬ್ಬವನ ಹಾಗೆ ಒನಕೆ ಹಿಡ್ಕೊಂಡಾಯಿತು. ನಾವು ಎಲ್ಲ ಆ ಇದು ಹಿಡ್ಕೊಂಡು ಎಲ್ಲ ಹೇಳಿ ಆಯಿತು, ಶಬ್ದ ಮಾಡೋದು ಬೇಡ, ನಾವು ಅಲ್ಲಿ ಹೋಗೋಣ, ಎಲ್ಲರೂ ಒಟ್ಟಿಗೆ ಅವನ ಮೇಲೆ ಆಕ್ರಮಣ ಮಾಡೋಣ, ಅವನನ್ನು ಆಚೆ ಕಳ್ಳನನ್ನು ಒಡೆದು ಅಟ್ಟಿ ಬಿಡೋಣ. ಆಯಿತು, ನಮ್ಮ ಯೋಜನೆ ಮಾಡ್ಕೊಂಡಾಯಿತು. ಈಗಿನ್ನು ಹೋಗಬೇಕು, ಹಟ್ಟಿ ಹತ್ರ ಹೋಗಬೇಕು ಅಂಥೇಳಿ ನಾವೆಲ್ಲ ಎಲ್ಲ ಹಿಡ್ಕೊಂಡು, ನನ್ನ ಮಗಳು ಏನು ಕಡಿಮೆ ಇಲ್ಲ, ಅವಳು ಐದು ವರ್ಷದವಳು, ಅವಳು ಅಲ್ಲಿದ್ದದ್ದೊಂದು ಪೊರಕೆ ಇದೆಯಲ್ಲ ಹಿಡಿಸುಡಿ, ಅದನ್ನು ಹಿಡ್ಕೊಂಡ್ಲು. ಅಮ್ಮ ನಾನು ಕೂಡ ಹೊಡಿತೀನಿ ಅವನಿಗೆ ಅಂತ. ಮತ್ತು ಮಗನನ್ನು ಮಾತ್ರ ನಾನು ಹೇಳಿದ್ದು, ಇಲ್ಲೇ ಮಲ್ಕೊಂಡಿರು ಬರಬೇಡ ಅಂತ. ಎರಡು ವರ್ಷದ ಸಣ್ಣ ಮಗು ಅಲ್ಲ, ಆದ್ದರಿಂದ ಸರಿ ಎಲ್ಲರೂ ಕತ್ಲೆಯಲ್ಲಿ ಟಾರ್ಚನ್ನು ಹಿಡ್ಕೊಂಡು, ಅದು ಟಾರ್ಚ್ ಪೂರ್ತಿ ಬಿಡಲಿಕ್ಕಿಲ್ಲ, ಸಣ್ಣ ಸೈಡಿನಿಂದ ಬೆರಳಿನ ತುದಿಯಲ್ಲಿ ನಮ್ಗೆ ದಾರಿ ಮಾತ್ರ ಕಾಣೋ ಹಾಗೆ ಬಿಟ್ಕೊಂಡು ನಾವು ಹಟ್ಟಿಗೆ ಹೋದೆವು. ಹಟ್ಟಿಗೆ ಹೋದ್ರಲ್ಲಿ ಯಾರೂ ಕಾಣ್ತಾ ಇಲ್ಲ.
ಮೆಲ್ಲ ಈ ಕಡೆಯಿಂದ ಕಿಟಕಿಯಿಂದ ಬಗ್ಗಿ ನೋಡಿದೆವು. ಕಿಟಕಿಯಿಂದ ಬಗ್ಗಿ ನೋಡಾಗ ಎಂಥದ್ದು ಮಾರ್ರೆ, ಎಲ್ಲರೂ ಆಯುಧಗಳನ್ನು ಅಲ್ಲೇ ಬೀಸಾಡಿ ಬಿದ್ದು ಬಿದ್ದು ನಗಾಡಿದ್ದು. ಯಾಕೆ ಗೊತ್ತುಂಟಾ? ಅವ್ರ ಮನೆಯಲ್ಲಿ ಒಂದು ಕೋಣ, ಆ ಕೋಣ ಅದರ ಕೋಡಿದೆಯಲ್ಲ, ಎರಡು ಕೋಣನ ಅದಕ್ಕೆ ಕಂಬಕ್ಕೆ ಕುಟ್ತಾ ಉಂಟು ಹೀಗೆ. ಅದು ಕೆಲವು ಕೋಣಗಳಿಗೆ, ಎಮ್ಮೆಗಳಿಗೆ, ದನಗಳಿಗೆಲ್ಲ ಅದರದ್ದು ಕೋಡಿದೆಯಲ್ಲ, ಅದು ಕೋಡು ಒಂಥರ ಇದಾಗ್ತದೆ, ಇರಿಟೇಷನ್ ಅಂತೆ. ಅದಕ್ಕೆ ಅವುಗಳು ಅದಕ್ಕೆ ಯಾವ್ದಾದ್ರು ಕಂಬಕ್ಕೆ ಸವಿಯೋದು, ಗೋಡೆಗೆ ಸವಿಯೋದು, ಕಂಬಕ್ಕೆ ಕುಟ್ಟೋದು ಮಾಡ್ತಾವಂತೆ. ನಮಗೆ ಗೊತ್ತುಂಟ ಅದು? ನಮಗೆ ಅದನ್ನು ನೋಡಿ ಕೊಟ್ಟಿಗೆಯಲ್ಲಿದ್ದ ಕಳ್ಳ ಸಿಕ್ಕಿಬಿದ್ದ ಅಂತೇಳಿ ಎಲ್ಲರೂ ನಾವು ಬಿದ್ದು ಬಿದ್ದು ನಗಾಡಿದ್ವು. ಅಷ್ಟು ನಮ್ಮದೆಲ್ಲ ನಗಾಡಿ ಎಲ್ಲ ಮುಗಿದಾಗುವಾಗ ಇವರೆಲ್ಲ ಸದಾನಂದಣ್ಣ ಎಲ್ಲ ಬಂದರು ಸ್ಕೂಲ್ ಡೇ ಮುಗಿಸಿ ಮತ್ತು ಬಂದು ನಮ್ಮ ಕತೆ ಹೇಳಿದ ಕೂಡಲೇ, ಅಯ್ಯೋ ದೇವ್ರೇ, ನಮ್ಗೆ ಹೇಳಲಿಕ್ಕೆ ಮರ್ತೋಗಿತ್ತು ಮಾರಾಯರೇ, ಅದು ಆ ಕೋಣದ ಅಭ್ಯಾಸ ಯಾವಾಗಲೂ ನಮ್ಗೆ ಅದು ಅಭ್ಯಾಸ ಆಗಿ ಹೋಗಿತ್ತು ಅಂತ ಹೇಳಿದರು. ಹಾಗೆ ಈ ಕೊಟ್ಟಿಗೆಯಲ್ಲಿದ್ದ ಕಳ್ಳನನ್ನು ಕಂಡು ನಾವು ಹೆದರಿ ಬಿಟ್ಟಿದ್ದೆವು. ಅಂತಹ ಒಂದು ಘಟನೆಗಳು ನಿಮ್ಮ ಜೀವನದಲ್ಲಿ ಆಗ್ಬೋದು. ಆದ್ದರಿಂದ ಯಾವುದೇ ಆದರೂ ಪ್ರತ್ಯಕ್ಷವಾದರೂ ಪರಾಮರ್ಶಿಸಿ ನೋಡು ಅನ್ನೋ ಹಾಗೆ, ಹೇಗೆ ನರಿಯುಂ ಬೇರಿಯುಂ ಅಂತ ಕತೆ ಕೇಳಿದ್ದೀರಲ್ಲ, ಆ ನರಿ ಏನು ಮಾಡಿತಂತೆ, ಒಂದು ಆಹಾರ ಹುಡುಕಿಕೊಂಡು ಹೋಯ್ತಂತೆ. ಪಂಚತಂತ್ರದ ಕತೆ. ಹೋಗುವಾಗ ಏನಾಯಿತು, ಒಂದಲ್ಲಿ ಶಬ್ದ ಕೇಳ್ತಾ ಇತ್ತಂತೆ. ಹಿಂದಿನ ದಿನ ಎಲ್ಲ ಯುದ್ಧ ಆಗಿ ಆ ಯುದ್ಧ ಭೂಮಿಯಲ್ಲಿ ಬೇಕಾದಷ್ಟು ಹೆಣಗಳು ಬಿದ್ದಿದೆ, ಅದನ್ನು ತಿನ್ಲಿಕ್ಕೆ ಅಂತ ಇದು ಹೋಗಿದ್ದು. ಹೋಗಿ ಅದು ಸ್ವಲ್ಪ ಒಂದು ಹೆಣದ ಬಾಯಿ ಹಾಕಬೇಕು ಅನ್ನುವಾಗ ಎಲ್ಲಿಯೋ ಬೇರಿ, ಅಂದರೆ ನಗಾರಿ ಹೊಡಿತಾರಲ್ಲ ಹಾಗೆ ಬೇರಿ ಹೊಡೆದಾಗ ಇತ್ತಂತೆ, ಪಡ ಪಟ ಪಡ ಅಂತ. ಇದಕ್ಕೆ ಹೆದರಿಕೆ ಆಯಿತು, ಓಡಿ ಬಂತು. ಓಡಿ ಬಂದು ತಮ್ಮ ಬಳಗಕ್ಕೆ ಹೇಳ್ತಂತೆ, ಅಲ್ಲಿ ಸ್ಮಶಾನಕ್ಕೆ ಹೋಗಿ ನಾವು ಯಾರೋ ಹೋಗೋದು ಬೇಡ, ಅಲ್ಲಿ ಯಾರೋ ಇದ್ದಾರೆ, ನಾವು ಹೋದ ಕೂಡಲೇ ನಗಾರಿ ಹೊಡಿತಾರೆ ಅಂತ. ಏ ಇನ್ನೊಂದು ಜಾಣ ನರಿ ಇತ್ತಂತೆ, ಅದು ಹೇಳ್ತಂತೆ, ಹೌದಾ ನೋಡೋಣ ಹೋಗೋಣ ಅಂತ. ಎಲ್ಲ ಹೋದರು. ಪುನಃ ಎಲ್ಲ ನರಿಗಳು ಹೋದವು. ಸ್ಮಶಾನಕ್ಕೆ ಹೋಗಿ ಎಲ್ಲ ಆಚೆ ಈಚೆ ಗಮನಿಸುವಾಗ ಪುನಃ ಕೇಳಿತಂತೆ, ಟಮಾರ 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 ಅಂತ. ಆಗ ಈ ಜಾಣ ನರಿ ಇತ್ತಲ್ಲ, ಅದೇನು ಮಾಡ್ತು, ಆ ಎಲ್ಲಿದ್ದ ಶಬ್ದ ಬರುತ್ತೋ ಅಲ್ಲಿಗೆ ಹೋಯ್ತಂತೆ. ಅಲ್ಲಿ ಹೋಗಿ ನೋಡುವಾಗ ಈ ಯುದ್ಧ ಭೂಮಿಲೆಲ್ಲ ನಗ ಇದು ಬಾರಿಸ್ತಾರಲ್ಲ ಬೇರಿಯನ್ನೆಲ್ಲ, ಯುದ್ಧದ್ದು ರಣಬೇರಿ ಅಂತಾರಲ್ಲ, ಆ ಬೇರಿಯನ್ನು ಬಿಟ್ಟು ಹೋಗಿದ್ದಾರೆ. ಆ ಬೇರಿಯ ಮೇಲೆ ಬಂದಂಥ ಒಂದು ಮರದ ಕೊಂಬೆ ಅದು ಗಾಳಿಗೆ ಪಟ ಬಡ ಪಟ ಬಡ್ಕೊಂಡಿದ್ದಂತೆ. ಹಾಗೆ ಆ ನರಿ ಹೇಳ್ತಂತೆ, ನೋಡು ಎದುರಿ ಹೋಗಬಾರ್ದು, ಯಾವುದೇ ಆದರೂ ಕೂಡ ಪ್ರತ್ಯಕ್ಷವಾದರೂ ನಾವು ಒಮ್ಮೆ ಇನ್ನೊಮ್ಮೆ ಪರಾಮರ್ಶಿಸಿ ನೋಡಬೇಕು ಅಂತ ಹೇಳಿ ತನ್ನ ಫ್ರೆಂಡಿಗೆ ಹೇಳ್ತಂತೆ. ಮತ್ತೆ ಮಾಂಸ ತಿಂದುಕೊಂಡು ಬಂದಂತೆ. ಹಾಗೆಯೇ ಯಾವತ್ತೂ ಕೂಡ ಯಾವುದನ್ನು ಕೂಡ ಕಣ್ಣಿಗೆ ಕಾಣ ಕಂಡರೂ ಕೂಡ ನಾವು ಪರಾಮರ್ಶಿಸಿ ನೋಡಬೇಕು ಅಲ್ವಾ? ನಾವು ಕೂಡ ಇಂತಹ ನಂಬಿಕೆಗಳಲ್ಲಿ ಎಷ್ಟೋ ಸರಿ ಮೋಸ ಹೋಗ್ತೇವೆ. ಆದರೆ ನಾವೀಗ ಯಾವತ್ತೂ ಕೂಡ ನಾವು ಪರಾಮರ್ಶಿಸಿ ನೋಡುವಂತಹ ಒಂದು ಬುದ್ಧಿಯನ್ನು ಇಟ್ಕೊಳ್ಳೋಣ. ನಮಸ್ಕಾರ.